ಯಾರೋ ಹೇಳಿದ್ದಲ್ಲ, ಇದು ನಮ್ಮ ಹಿರೇಹಳ್ಳಿನಲ್ಲಿ ಸೈಂಟಿಸ್ಟು ಡಾಕ್ಟರ್ ಕರುಣಾಕರ್ ಅಂತ ಹೇಳ್ಬಿಟ್ಟಿದ್ದಾರೆ. ಅವರು ಒಂದು ಪ್ರಾಜೆಕ್ಟ್ ತೊಗೊಂಡಿದ್ರು. ಬರೀ ಪಂಚಗವ್ಯದಿಂದನೇ ಬಾಳೆ ಬೆಳೆದ್ರು. ಒಂದೊಂದು ಕೊನೆನೂ ಒಂದೊಂದು ಸಾವಿರ ರೂಪಾಯಿಗೆ ಬೆಂಗಳೂರಿನಿಂದ ಬಂದು ತೊಗೊಂಡು ಹೋದರು. ನನ್ನ ಹೆಸರು ಸುಧಾ ಅಂತ ಹೇಳ್ಬಿಟ್ಟು, ನಾನು ಒಬ್ಬ ನಿವೃತ್ತ ಉಪನ್ಯಾಸಕಿ.
ಸರಿ.
ಫಾರ್ಮಿಂಗಿಗೆ ಇಳಿದು ಇಪ್ಪತ್ತ್ಮೂರು ವರ್ಷ ಆಯಿತು. ಈಗ ಈ ಆಶ್ರಮದಲ್ಲಿ ನಾನು ಪಂಚಗವ್ಯ ಮಾಡೋದನ್ನು ಕಲ್ತ್ಕೊಂಡಿದ್ದೀನಿ. ಇದು ಎಮ್ಮೆ ಸಗಣಿ. ಎಮ್ಮೆ ಸಗಣಿ ಅದು ಎಮ್ಮೆ ಹತ್ತಾರು ಕಡೆ ಮೇಯೋದ್ರಿಂದ ಅದರ ಸಗಣಿನಲ್ಲಿ ತುಂಬ ಚೆನ್ನಾಗಿರುವಂಥ ಪೌಷ್ಟಿಕಾಂಶಗಳಿರುತ್ತೆ ಅಂತ ಹೇಳ್ಬಿಟ್ಟು ಅದು, ಅಥವಾ ಮೇಕೆದು ಅಂತ ಹೇಳ್ತಾರೆ. ನಮಗೆ ಮೇಕೆದು ಸಾಕಷ್ಟು ಸಿಗಲ್ಲ ಅಂತ ಹೇಳ್ಬಿಟ್ಟು,
ಹಸು ಯಾಕೆ ಉಪಯೋಗಿಸಿಲ್ಲ ನೀವು? ಹಸು ಸಗಣಿ ಉಪಯೋಗಿಸ್ಬೋದಾಯ್ತಲ್ಲ, ದೇಸಿದು.
ಆದರೆ ಹೆಚ್ ಎಫ್ ಜರ್ಸಿಗಳೇ ಸಂಖ್ಯೆಯಲ್ಲಿ ಜಾಸ್ತಿ ಇದೆ, ನಾಟಿ ಹಸುಗಳ ಸಂಖ್ಯೆ ಕಡಿಮೆ. ಹಾಗಾಗಿ ಎಮ್ಮೆ ಆದರೆ ಎಲ್ಲನೂ ಮೇಯುತ್ತೆ ಅಂತ ಹೇಳ್ಬಿಟ್ಟು ಎಮ್ಮೆ ಹಾಲು, ಎಮ್ಮೆ ತುಪ್ಪ ಮತ್ತು ಎಮ್ಮೆ ಸಗಣಿನ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಸರಿ,
ಒಂದು ಕೆ ಜಿಯಷ್ಟು ಎಮ್ಮೆ ಸಗಣಿನ ತೊಗೊಂಡಿದ್ದೀನಿ, ಒಂದು ಕೆ ಜಿ ಸಾವಯವ ಬೆಲ್ಲ ತೊಗೊಂಡಿದ್ದೀನಿ, ಆಮೇಲೆ ಕಾಲು ಕೆ ಜಿಯಷ್ಟು ಎಮ್ಮೆದು ತುಪ್ಪ ಹಾಗೂ ಒಂದೊಂದೂವರೆ ಕೆ ಜಿಯಷ್ಟು ಬಾಳೆಹಣ್ಣು. ಇದಿಷ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ತಿರುಗ್ತೀವಿ ಸರ್. ನಾಲ್ಕು ದಿವಸಗಳ ಕಾಲ ಈ ಥರ ತಿರುಕೊಳ್ತೀವಿ. ಈ ಥರ ನಾಲ್ಕು ದಿವಸ ತಿರುಗಿದ ಮೇಲೆ ಪ್ರತಿ ದಿವಸ ನಾವು ಇದನ್ನು ಹೀಗೆ ಮುಚ್ಚಬೇಕಾಗಿರುತ್ತೆ. ಯಾಕೆಂದರೆ ಇದರಲ್ಲಿ ತುಪ್ಪನೂ ಇದೆ, ಬೆಲ್ಲನೂ ಇದೆ, ಬಾಳೆಹಣ್ಣು ಇದೆ. ಅದರಿಂದ ಎಲ್ಲ ಕೀಟಬಾಧೆಯನ್ನು ನಿವಾರಣೆ ಮಾಡಬೇಕು.
ಹಾಕಿದ್ದೀರಾ?
ಹೌದು ಹೌದು ಸರ್.
ಓಕೆ.
ಇವಾಗ ನಾಲ್ಕು ದಿವಸ ಆದ ನಂತರ ಇಲ್ಲಿ ನಾನು ಒಂದು ಲೀಟ್ರ್ ಎಮ್ಮೆ ಹಾಲು ಉಪಯೋಗಿಸ್ಕೊಳ್ತೀನಿ, ಐದು ಲೀಟ್ರಿನಷ್ಟು ಗಂಜಳ ಉಪಯೋಗಿಸ್ಕೊಳ್ತೀನಿ, ಕಾಲು ಲೀಟ್ರಿನಷ್ಟು ಎಳ್ನೀರು, ಇದು ಕಾಲು ಲೀಟ್ರಿನಷ್ಟು ಮೊಸರು, ಗಟ್ಟಿ ಮೊಸರು, ಎಮ್ಮೆ ಮೊಸರು. ಇದನ್ನೆಲ್ಲ ಹಾಕ್ಕೊಂಡು ನಾನು ಎಲ್ಲ ಇಂಗ್ರೀಡಿಯೆಂಟ್ಸು ಹೇಳಿದ್ದೀನಿ ಅಂದ್ಕೊಳ್ತೀನಿ. ಐದು ಲೀಟ್ರ್ ಗಂಜಳ, ಕಾಲು ಲೀಟ್ರಿನಷ್ಟು ಮೊಸರು, ಕಾಲು ಲೀಟ್ರಿನಷ್ಟು ಎಳ್ನೀರು, ಮೊಸರು, ಗಂಜಳ ಇದೆಲ್ಲವನ್ನು ಹಾಕ್ಬಿಟ್ಟು ಬೇಕಾಗಿದ್ದರೆ ಬೆಲ್ಲನ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ನಾವು ಬೆಲ್ಲನ ಇಲ್ಲಿ ಆ್ಯಡ್ ಮಾಡ್ತಾಯಿಲ್ಲ, ಈ ಹಾಲು ಪ್ರಿಸರ್ವೇಟಿವ್ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ಬೆಲ್ಲನ ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀವಿ. ಅದನ್ನು ಎಲ್ಲ ಹಾಕಿ ಹೀಗೆ ಕಲಿಸ್ಬೇಕಾಗಿರುತ್ತೆ ಸರ್. ಈ ರೀತಿ ಕಲಸಿದಾದ್ಮೇಲೆ ಇದನ್ನು ಹತ್ತು ಹನ್ನೊಂದು ದಿವಸ ನಾವು ಕಲಿಸ್ಕೋಬೇಕಾಗಿರುತ್ತೆ. ಯಾಕೆಂದರೆ ಗಂಜಳ ಬಿದ್ದಾಗ ಸ ಇದು ಸಾಧಾರಣವಾಗಿ ಇದು ಉಕ್ಕು ಬಿಡುತ್ತೆ. ಹಾಗಾಗಿ ಪ್ರತಿ ಮೂರ್ನಾಲ್ಕು ದಿವಸ, ಪ್ರತಿದಿನ ಮೂರ್ನಾಲ್ಕು ಸಲ ಈ ರೀತಿ ನಾವು ತಿರುಗಿಸ್ಬೇಕಾಗತ್ತೆ. ಒಂದು ಏಳೆಂಟು ದಿವಸ ತಿರುಗಿಸಿದ್ಮೇಲೆ ಇದ್ರ ಫರ್ಮೆಂಟೇಷನ್ ಸ್ಟಾರ್ಟ್ ಆಗುತ್ತೆ. ಒಂದು ಎಂಟು ಹತ್ತು ದಿವಸ ಬಿಟ್ಟರೆ, ಅಂದರೆ ಇಪ್ಪತ್ತೊಂದನೇ ದಿವಸದ ಹೊತ್ತಿಗೆ ಇಪ್ಪ ಅಥವಾ ಇಪ್ಪತ್ತೆರಡನೇ ದಿವಸದ ಹೊತ್ತಿಗೆ ಹೈಯೆಸ್ಟ್ ಬ್ಯಾಕ್ಟೀರಿಯಲ್ ಕೌಂಟ್ ಸಿಗುತ್ತೆ. ಆಗ ವ ಇದು ಇನ್ನೂರು ಲೀಟ್ರ್ ನೀರಿಗೆ ಒಂದು ಲೀಟ್ರ್ನಷ್ಟು ಇದು ಕೊಡ್ಬೋದು ಸರ್. ಪಂಚಗವ್ಯವನ್ನು ಡ್ರಿಪ್ ಮುಖಾಂತರ ಕೊಡ್ಬೋದು, ಫಿಲ್ಟ್ರ್ ಮಾಡಿಕೊಂಡು, ಅಥವಾ ಸ್ಪ್ರೇ ಮುಖಾಂತರ ಕೊಡ್ಬೋದು, ಅಥವಾ ಇನ್ನೂ ಸಾಧ್ಯ ಇಲ್ಲದಿರೋರು ಇಪ್ಪತ್ತು ಲೀಟ್ರ್ ನೀರಿಗೆ ಅದನ್ನು ಮಿಕ್ಸ್ ಮಾಡಿಕೊಂಡು ಅದನ್ನು ಬುಡಕ್ಕೆ ನೇರವಾಗಿ ಎರ್ಚ್ಕೊಂಡು ಹೋಗ್ಬೋದು.
ಇದು ಅದು ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಒಂದು ಎರಡು ಲೀಟ್ರ್ ನೀರಿನ ಬಾಟ್ಲ್ ತೊಗೊಂಡ್ಬಿಟ್ಟು ಇದನ್ನು ಫಿಲ್ಟ್ರ್ ಮಾಡಿರ್ತೀವಲ್ಲ ಅದನ್ನು ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸಣ್ಣ ಹೋಲ್ಸ್ ಮಾಡ್ಕೊಂಡಿದ್ರೆ ಇದು ಸ್ಕ್ವೀಸ್ ಮಾಡಿದಾಗ ಸ್ಪ್ರೇ ಥರ ಆಗುತ್ತೆ ಸರ್. ಯಾಕೆಂದರೆ ಇವತ್ತು ಲೇಬರ್ ಪ್ರಾಬ್ಲಮ್ ತುಂಬ ಇರೋದ್ರಿಂದ ನಾವು ಹೆಣ್ಮಕ್ಳು ನಾವಾಗ ನಾವೇ ಏನು ಮಾಡೋದಕ್ಕೆ ಸಾಧ್ಯ ಅನ್ನೋದನ್ನು ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿದಾಗ ನಮಗೆ ಬೆನ್ನಿಗೆ ಹಾಕ್ಕೊಂಡು ಸ್ಪ್ರೇ ಮಾಡೋವಂಥ ಗಂಡಾಳು ಸಿಗದೇ ಇದ್ದಾಗ ಈ ಥರ ಎಲ್ಲ ಹೆಣ್ಮಕ್ಳ ಕೈಲೇ ಮಾಡೋದಕ್ಕೆ ಸಾಧ್ಯವಾಗುತ್ತೆ ಸರ್. ಅದರಿಂದ ಇದು ಪಂಚಗವ್ಯವನ್ನು ನಾವು ಯಾತಕ್ಕೆ ಮಾಡ್ತೀವಿ ಅಂತಂದರೆ ಎಲ್ಲ ಪೌಷ್ಟಿಕಾಂಶಗಳು ಇದರಲ್ಲಿದೆ. ನಾವು ಸಾಮಾನ್ಯವಾಗಿ ಗಿಡಗಳಿಗೆ ಹದಿನೇಳು ಪೌಷ್ಟಿಕಾಂಶಗಳು ಬೇಕು ಅಂತ ಹೇಳ್ತೀವಿ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯ ಪೌಷ್ಟಿಕಾಂಶಗಳು ಇದೆ. ಆಮೇಲೆ ಮಾವು ಇದು ಹೂವು ಉದುರೋಗ್ಬಿಡತ್ತೆ ಕೆಲವು ಸಲ. ಆ ಥರ ಹೂವು ಉದುರೋಗದೆ ಇರಲಿ, ಕಾಯಿ ಅಥವಾ ಹೀಚು ಚೆನ್ನಾಗಿ ಕಟ್ಟಲಿ ಅನ್ನೋ ಹಾಗಿದ್ದಾಗ, ಅಥವಾ ಬಾಳೆ ಒಳ್ಳೆ ಸೈಜ್ ಬರಬೇಕು ಅಂತ ಇದ್ದಾಗ, ಅಥವಾ ಹೆಚ್ಚಿನ ತೂಕ ಬರಬೇಕು ಅಂತ ಇದ್ದಾಗ ಅಂಥ ಸಮಯದಲ್ಲೆಲ್ಲ ಬಳಸ್ತಾರೆ. ನಾನು ಇದನ್ನು ಎಲ್ಲಿ ತುಂಬ ನೋಡಿದ್ದೀನಿ ಅಂತಂದರೆ ಕಾಫಿ ಎಸ್ಟೇಟ್ಸ್ನಲ್ಲಿ ಇದನ್ನು ಉಪಯೋಗಿಸ್ತಾರೆ. ಅದು ಬಿಟ್ಟರೆ ಈ ಇದು ಪಚ್ಚಬಾಳೆ ಹಣ್ಣು ಅಂತ ಹೇಳ್ತೀವಲ್ಲ, ಅದನ್ನು ಬೆಳೆಸೋಂಥ ರೈತರು ಕೂಡ ಬಳಸ್ತಾರೆ. ಸಾಮಾನ್ಯವಾಗಿ ನಮ್ಮ ಇದು ಯಾರೋ ಹೇಳಿದ್ದಲ್ಲ, ಇದು ನಮ್ಮ ಹಿರೇಹಳ್ಳಿನಲ್ಲಿ ಸೈಂಟಿಸ್ಟು ಡಾಕ್ಟರ್ ಕರುಣಾಕರ್ ಅಂತ ಹೇಳ್ಬಿಟ್ಟಿದ್ದಾರೆ. ಅವರು ಒಂದು ಪ್ರಾಜೆಕ್ಟ್ ತೊಗೊಂಡಿದ್ರು. ಬರೀ ಪಂಚಗವ್ಯದಿಂದನೇ ಬಾಳೆ ಬೆಳೆದ್ರು. ಒಂದೊಂದು ಗೊನೆನೂ ಒಂದೊಂದು ಸಾವಿರ ರೂಪಾಯಿಗೆ ಬೆಂಗಳೂರಿನಿಂದ ಬಂದು ತೊಗೊಂಡು ಹೋದರು. ಅದರಿಂದ ಇದೊಂದು ಸೈಂಟಿಫಿಕಲಿ ಪ್ರೂವ್ಡ್ ಫ್ಯಾಕ್ಟ್ ಅಂತ ಹೇಳ್ಬೋದು. ಸೊ ಪಂಚಗವ್ಯ ಹೆಚ್ಚಿನ ಪೋಷಕಾಂಶಗಳನ್ನು ಒದಗಿಸುತ್ತೆ. ಮತ್ತು ಎಲ್ಲವೂ ಕೂಡ ನಮ್ಮ ರೀಚಲ್ಲಿರತಕ್ಕಂಥ ಇದರಿಂದನೇ ಮಾಡ್ತೀವಿ ನಾವು. ಅದರಿಂದ ಎಲ್ಲೋ ಯಾವುದೋ ಕಂಪ್ನಿದು ತೊಗೊಂಡು ಬಂದು ಇದು ಮಾಡ್ತಿದ್ದೀವಿ ಅನ್ನೋ ಥರ ಪ್ರಾಬ್ಲಮ್ ಇಲ್ಲ. ಅದರಿಂದ ಇದು ಖುಷಿ ಕೊಡುತ್ತೆ, ಮಾಡೋದಕ್ಕೆ ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ನಾವು ಇಪ್ಪತ್ತೈದು ಸಾವಿರನೋ ಮೂವತ್ತು ಸಾವಿರನೋ ಇನ್ವೆಸ್ಟ್ ಮಾಡಬೇಕಾಗಿಲ್ಲ. ಇಲ್ಲಿ ಒಂದು ಎಕರೆಗೆ ನಾವು ಕುರಿ ಗೊಬ್ಬರ ತೊಗೊಂಡು ಬಂದು ಹಾಕಬೇಕು ಅಂತಂದರೆ ಕೂಡ ಇವತ್ತು ಐವತ್ತು ಸಾವಿರ ಆ ಥರ ಎಲ್ಲ ಖರ್ಚಾಗತ್ತೆ ಅಂತ ಅಂದ್ಕೊಳ್ತೀವಿ. ಯಾಕೆಂದರೆ ಅದನ್ನು ಟ್ರ್ಯಾಕ್ಟರ್ ಲೋಡು ತೊಗೋಬೇಕು, ಅದ್ರ ಜೊತೆ ಎ ಎಮ್ ಸಿ ಮಿಕ್ಸ್ ಮಾಡ್ತೀವಿ, ಅದನ್ನೆಲ್ಲ ಜೆ ಸಿ ಬಿ ತೊಗೊಂಡು ಬಂದು ಇದು ಮಾಡಬೇಕು, ಅದನ್ನೆಲ್ಲ ಹಾಕಬೇಕು ಅನ್ನೋದು ತುಂಬ ಕಷ್ಟ ಆಗುತ್ತೆ. ಆದರೆ ಇದು ಪ್ರತಿ ಇಪ್ಪತ್ತೈದು ದಿವ್ಸಕ್ಕೆ ಒಂದು ಸಲ ಮಾಡಿದರೂ ಕೂಡ ಎರಡೆರಡು ಸಾವಿರ ರೂಪಾಯಿ ಖರ್ಚು ಮಾಡಿದರೆ ಸಾಕು, ಬೇಕಾದಷ್ಟಾಗುತ್ತೆ. ಸ್ವತಃ ನಾವೇ ಹೆಣ್ಮಕ್ಳೇ ಮಾಡ್ಬೋದು. ನಾವೇ ಇದನ್ನು ಡ್ರಿಪ್ಪಲ್ಲೋ ಅಥವಾ ಏನೂ ಸಿಗದೆ ಹೋದರೆ ಕಡೆಗೆ ಬೇವಿಂದು ಒಂದು ಇದು ತೊಗೊಂಡಾದ್ರೂ ಹೀಗೆ ಎರ್ಚ್ಕೊಂಡು ಹೋಗೋದ್ರಿಂದ ಕೂಡ ನಾವು ಎಷ್ಟೋ ರೋಗಗಳನ್ನ ಪ್ರಿವೆಂಟ್ ಮಾಡ್ತೀವಿ. ಆಮೇಲೆ ನಮ್ಮ ಭೂಮಿ ಸತ್ವಯುತವಾಗತ್ತೆ ಅಂತ ಹೇಳ್ಬಿಟ್ಟು ಅದರಿಂದ ಹೆಚ್ಚು ಹೆಚ್ಚು ಈ ಕಾನ್ಸೆಪ್ಟನ್ನ ಅಳವಡಿಸ್ಕೊಳ್ತಾ ಹೋಗಬೇಕು ಅನ್ನೋದೇ ನಮ್ಮ ಇಷ್ಟ. ಯಾಕೆಂತಂದರೆ ಇಂಡಿಯನ್ ಫಾರ್ಮರ್ಸು ಆತ್ಮಹತ್ಯೆ ಮಾಡ್ಕೊಳ್ಳೋದು ಬೇಡ, ಇನ್ನು ಸಾಕು, ಇಷ್ಟು ದಿವಸ ಅನುಭವಿಸಿರೋದೆಲ್ಲ ಸಾಕು. ನಾವು ನಮ್ಮ ಭೂಮಿನ ಫಲವತ್ತತೆ ಹೆಚ್ಚಿಸಬೇಕು, ಅದೇ ನಮ್ಗುಳ್ದಿರೋ ಉಪಾಯ. ಅದರಿಂದ ಇದನ್ನು ಖಂಡಿತ ಮಾಡೋಣ. Thank you sir.
Thank you.